Hello friends, welcome back to my channel. So ಇವತ್ತು ನಮ್ಮ ಚಾನಲಲ್ಲಿ ಅತಿ ಬೇಗನೆ ಆಗೋ ರೆಸಿಪಿ ಪುದೀನ ರೈಸು. ನಿಮ್ಗೆ ಯಾವಾಗಾದ್ರು ಟೈಮ್ ಇಲ್ಲ ಅಂದಾಗ ಲಂಚ್ ಟೈಮ್ಗೆ, ಡಿನ್ನರ್ ಟೈಮ್ಗೆ ನೀವು ಇದು ರೆಸಿಪಿನ ಮಾಡ್ಕೋಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲ ಕಲಸಿದ್ದಾಯ್ತು ಈಗ. ನಿಮ್ಮ ಮನೇಲೂ ಅಷ್ಟೇ ಬೇಗನೆ ಆಗೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ. ನೆಕ್ಸ್ಟ್ ಸರ್ವ್. ನಾವಿಲ್ಲಿ ಮೊದಲನೇದಾಗಿ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕೊಳ್ಳೋಣ. ನಾನಿಲ್ಲಿ ಇಬ್ರಿಗೆ ಮಾಡ್ತಾ ಇದ್ದೀನಿ, ಹಂಗಾಗಿ 5 ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇನ್ನೊಂದು ಹಾಕೋಣ, ಯಾಕಂದರೆ ಖಾರ ಕಡಿಮೆ ಇರುತ್ತೆ ಆ ಮೆಣಸಿನ್ಕಾಯಿ ಬಂದ್ಬಿಟ್ಟು. ಇಬ್ಬರಿಗೆ ಅಂತಂದರೆ ನೀವು ಒಂದು ಹಿಡಿಕೆಯಷ್ಟು ಪುದೀನ ಸೊಪ್ಪನ್ನ ಸೋಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ನೀಟಾಗಿ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಆಲ್ರೆಡಿ ಒಂದ್ಸಲ ತೊಳೆದ್ಬಿಟ್ಟು ಇನ್ನೊಂದ್ಸಲ ತೊಳೆದು ಹಾಕ್ತಾ ಇದ್ದೀನಿ. ಹಾಗೇನೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಎಷ್ಟು ತಿಂದರೆ ಅಷ್ಟು ಒಳ್ಳೆಯದು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಅದಾದಮೇಲೆ ಒಂದು ಅರ್ಧ ಇಂಚು ಶುಂಠಿ, ಒಂದು ಅರ್ಧ ಇಂಚು ಶುಂಠಿನ ಹಾಕ್ಕೊಳ್ಳಿ. ಇದನ್ನೆಲ್ಲದನ್ನು ಈಗ ಮಿಕ್ಸಿ ಮಾಡೋಣ ನಾವು. ಇದೆಲ್ಲದನ್ನು ಈಗ ಮಿಕ್ಸಿ ಮಾಡೋಣ ನಾವು. ನೀವು ಮುಂಚೆನೇ ರೈಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದ್ರೆ ಇದು ಕರ್ಗ ಹೋಗ್ಬಿಡುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಮೆಣಸಿನ್ಕಾಯಿ ಪುದೀನ ಸೊಪ್ಪು ಹಾಕಿದೀವಲ್ವಾ, ಇದು ಮಿಕ್ಸಿ ಮಾಡುವಾಗ ಒಂಚೂರು ಕರ್ರಗಾಗುತ್ತೆ. ಹಾಗಾಗಿ ನಾವು ಒಂಚೂರು ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಮೆಣಸಿನ್ಕಾಯಿ ಕರ್ರಗಾಗಲ್ಲ. ಯಾವುದೇ ಆಗಲಿ, ನೀವು ಯಾವಾಗಾದ್ರೂ ಆಗಲಿ ಸರಿ. ಮೆಣಸಿನ್ಕಾಯಿನ ಇದು ಮಿಕ್ಸಿ ಮಾಡ್ಬೇಕಾದ್ರೆ ಒಂಚೂರು ಉಪ್ಪು ಹಾಕಿ. ಈಗ ಮಿಕ್ಸಿಗೆ ಹಾಕಿದ್ದಾಗಿದೆ. ಈಗ ಪುದೀನ ರೈಸ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಇನ್ನೊಂದು ಯಾಕೋ ನಿಮಗೆಲ್ಲ ಒಂದು ಗಾದೆ ಹೇಳ್ಬೇಕನ್ನಿಸ್ತು. ನನಗೆ ಗೊತ್ತಿರೋ ಗಾದೆ. ಅದೇನಪ್ಪ ಅಂತಂದ್ರೆ, ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ ಸೀರೆ ಮಾಡ್ಸಕ್ಕಾಗಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈಗ ನಾವು ಒಂದು 6 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ, 6 ಇಲ್ಲಾಂದ್ರೆ 7. ಇಬ್ರಿಗೂ ಸರಿ ಹೋಗ್ಬೇಕಲ್ವಾ? ಹಾಗಾಗಿ ಜಾಸ್ತಿ ಎಣ್ಣೆ ಹಾಕೋಕ್ ಹೋಗ್ಬೇಡಿ ಫ್ರೆಂಡ್ಸ್. ಎಣ್ಣೆನೂ ತುಂಬ ತಿನ್ನಬಾರ್ದು, ರಿಫೈನ್ಡ್ ಆಯಿಲ್ ತುಂಬ ಒಳ್ಳೇದಲ್ಲ, ತಿನ್ನಬಾರ್ದು ಅಂತ ಹೇಳ್ತಾರೆ. ಇವಾಗ ಒಂಚೂರು ಚಕ್ಕೆ ಹಾಕೋಣ, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಮಸಾಲೆ ಆದ್ರೆ ಜಾಸ್ತಿ ತಿನ್ನಕ್ಕಾಗಲ್ಲ. ಆಲ್ಮೋಸ್ಟ್ ಮಸಾಲೆ ಕಡಿಮೆ ಇರೋದನ್ನೇ ತಿನ್ನೋಣ ಫ್ರೆಂಡ್ಸ್, ಯಾಕಂದ್ರೆ ಮಸಾಲೆ ಬಳಸೋದ್ರಿಂದ ಅಷ್ಟು ಒಳ್ಳೇದಲ್ಲ ಅಂತ ಹೆಲ್ತ್ಗೆ. ಲವಂಗ ಬಂದ್ಬಿಟ್ಟು ಒಂದ್ 4ರಿಂದ 5 ಹಾಕಿ. ಅದಾದ್ಮೇಲೆ ಗೋಡಂಬಿನ ಹಾಕಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಗೋಡಂಬಿ ತಿನ್ನೋದ್ರಿಂದ ಏನ್ ಪ್ರಾಬ್ಲಮ್ ಇಲ್ಲ. ಅದಾದ್ಮೇಲೆ ಶೇಂಗಾ ಬೀಜನ ಹಾಕಿ. ಇಬ್ರಿಗೆ ಎಷ್ಟು ಸಾಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇದನ್ನ ಒಂಚೂರು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ಳಿ. ಒತ್ತೋಗ್ಬಿಡುತ್ತೆ, ಜಾಸ್ತಿ ಬಿಡಬೇಡಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಎಲ್ಲದನ್ನು. ಈಗ ಬಂದ್ಬಿಟ್ಟು ಮಿಕ್ಸಿಲಿರೋದನ್ನ ಹಾಕೋಣ. ಉಪ್ಪು ಹಾಕಿದ್ರೂ ಕರ್ಗಾಗಿದೆ ನೋಡಿ ಇದು. ಅದಕ್ಕೆ ತಕ್ಷಣಕ್ಕೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ನಾವು ಅವಾಗ್ಲೇನೆ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಿಟ್ಬಿಟ್ರೆ ಹಂಗೆ ಕರ್ಗಾಗ್ಬಿಡುತ್ತೆ ಅದು.
ಸೊ ನೋಡ್ತಾ ಇದ್ದೀರಲ್ಲ, ಸೊ ಎಣ್ಣೆಲಿ ಫ್ರೈ ಮಾಡಿ. ಸೊ ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು ಫ್ರೆಂಡ್ಸ್, ಇದು ತುಂಬ ಬೇಗನೆ ಆಗುತ್ತೆ. ಸೊ ಟೈಮ್ ಇಲ್ಲ ಅಪ್ಪ, ಬೇಗ ಡ್ಯೂಟಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಎಲ್ಲಾರು ಹೊರಗಡೆ ಹೋಗ್ಬೇಕು ಅಂತಂದಾಗ ಬೇಗನೆ ಆಗೋಗ್ಬಿಡುತ್ತೆ. ಸೊ ಕಷ್ಟ ಪ್ರೊಸೆಸ್ಸು ಏನೂ ಇಲ್ಲ, ಜಸ್ಟ್ ಪುದೀನ ಅಷ್ಟಿದ್ರೆ ಮನೇಲಿ ಸಾಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಂದು ಚಿಟಿಕೆ ಅಷ್ಟು. ಸೊ ಅರ್ಶಿನ ಪುಡಿ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡಿ. ಸೊ ಇವಾಗ ಉಪ್ಪು ಹಾಕೋಣ. ಸೊ ಆ್ಯಕ್ಚುಲಿ ನಾನಿಲ್ಲಿ ಉಪ್ಪು ಕಡಿಮೆ ಹಾಕ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಯಾಕಂದ್ರೆ ಸೊ ಮಿಕ್ಸಿಗೂ ಒಂಚೂರು ಉಪ್ಪು ಹಾಕಿದ್ವಿ, ಹಂಗೇನೆ ಸೊ ಅನ್ನಕ್ಕೂ ಹಾಕಿರ್ತೀವಲ್ವಾ, ಒಂದು 3/4 ಟೇಬಲ್ ಸ್ಪೂನ್ ಆದ್ರೆ ಸಾಕಾಗುತ್ತೆ. ಸೊ ಉಪ್ಪು ಹಾಕ್ಬಿಟ್ಟು ಸೊ ಪುದೀನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಹಸಿ ವಾಸನೆ ಹೋಗೋದಂದ್ರೆ ಗೊತ್ತಾಗುತ್ತಲ್ವಾ ನಿಮಗೆ. ಸೊ ಎಣ್ಣೆ ಎಲ್ಲ ಸ್ವಲ್ಪ ಮೇಲ್ ತೇಲ್ದಿದ್ರೆ ಸೊ ಫ್ರೈ ಆದಂಗೆನೆ. ಸೊ ಈ ಥರ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಏನಿಲ್ಲ, ಒಂದು 3-4 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಇದನ್ನೀಗ ಆಫ್ ಮಾಡ್ಕೊಂಡು ರೈಸ್ ಕಲ್ಸ್ಕೊಳ್ಳಿ. ಸೊ ಗ್ಯಾಸ್ ಆನಲ್ಲೇ ಇಡಬೇಡಿ, ಒತ್ತೋಗ್ಬಿಡುತ್ತೆ ಮತ್ತೆ ರೈಸು. ಸೊ ಈಗ ಕಲ್ಸ್ಕೊಳ್ಳೋಣ ಇದನ್ನ. ಸೊ ಎಲ್ಲ ಕಲ್ಸಿದ್ದಾಯ್ತು ಈಗ. ಸೊ ನಿಮ್ಮನೇಲೂ ಅಷ್ಟೇ ಬೇಗನೆ ಆಗೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ನೆಕ್ಸ್ಟ್ ಸರ್ವ್ ಮಾಡ್ಕೊಂಡು ಸೊ ತಿಂತಾ ಇರೋದೇನೆ. ಸೊ thank you friends, ಹಂಗೆ ಪ್ಲೀಸ್ ಹಂಗೆ ನೋಡೋಗ್ಬಿಡಿ, ದಯವಿಟ್ಟು ಒಂದು ರಿಕ್ವೆಸ್ಟ್ ಎಲ್ಲರಿಗೂ. ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡೋದಲ್ಲ, ಈಸಿಯಾಗಿ ಅತಿ ಬೇಗನೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ನಿಮ್ಮ ಮನೇಲೂ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂತು ಅಂತ ನನ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಎಲ್ರಿಗೂ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಸೊ ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ಮಾಡ್ತಾ ಇರ್ತೀನಿ ನಿಮಗೋಸ್ಕರ. ಹಾಗೆ ಯಾವ್ದಾದ್ರು ಬೇಕಿದ್ರೂ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಹಂಗೆ ಒಂದು ಲೈಕ್ ಕೂಡ ಮಾಡಿ ಶೇರ್ ಮಾಡಿಬಿಡಿ. Thank you.